ನಮಸ್ತೆ ವೀಕ್ಷಕರೇ, Sona gombe maneಗೆ ಸ್ವಾಗತ. ನಮ್ಮ ಮನೆ ಹತ್ರ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇದೆ. ಇವಾಗ ನವರಾತ್ರಿ ಹಬ್ಬ ಅಲ್ವಾ, ಅದರ ಪ್ರಯುಕ್ತ ಅಮ್ಮನವರ ಪಲ್ಲಕ್ಕಿಯನ್ನು ನಮ್ಮ ಏರಿಯಾಕ್ಕೆ ತಗೊಂಡು ಬರ್ತಾರೆ. ಹಾಗೆ ಇವತ್ತು ನಮ್ಮ ಮನೆ ಕಡೆ ನಮ್ಮ ಏರಿಯಾದಲ್ಲಿ ಬಂದಿತ್ತು ಅಮ್ಮನವರ ಪಲ್ಲಕ್ಕಿ. ತುಂಬಾ ಚೆನ್ನಾಗಿತ್ತು ಅಮ್ಮನವರ ಪಲ್ಲಕ್ಕಿ ಉತ್ಸವ. ಇಲ್ಲಿ ನೋಡಿ ಮಕ್ಕಳು ಎಷ್ಟು ಚಂದ ಡೊಳ್ಳು ಹೊಡಿತಿದ್ದಾರೆ ಅಂತ. ಮಕ್ಕಳಿಗೆ ಡೊಳ್ಳು ಹೊಡೆಯೋದನ್ನು ತುಂಬಾ ಖುಷಿ ಕಂಡ್ರೆ ಎಷ್ಟು ಚಂದ ಹೊಡಿತಿದ್ದಾರೆ ನೋಡಿ. ಅಮ್ಮನವರ ದೇವಸ್ಥಾನದಲ್ಲಿ ನವರಾತ್ರಿ ಹಬ್ಬದ ಪ್ರಯುಕ್ತ ದಿನ ಪೂಜೆ ನಡೀತಿರುತ್ತೆ. ದಿನ ಒಂದೊಂದು ಅಲಂಕಾರ ಮಾಡ್ತಾ ಇರ್ತಾರೆ. ನೋಡೋಕ್ಕೆ ಅಮ್ಮನವ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ. ಹಾಗೂ ಮಧ್ಯಾಹ್ನ ರಾತ್ರಿ ಎರಡು ಹೊತ್ತು ಊಟ ಇರುತ್ತೆ. ಇಲ್ಲಿ ತುಂಬ ಜನ ಸೇರ್ತಾರೆ. ಪ್ರತಿದಿನ ದೇವಸ್ಥಾನದಲ್ಲಿ ಹೋಮ ಪೂಜೆ ನಡೀತಾ ಇರುತ್ತೆ ನವರಾತ್ರಿ ಹಬ್ಬದ ಟೈಮಲ್ಲಿ. ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಮ್ಮನವರ ದೇವಸ್ಥಾನದಲ್ಲಿ 9 ದಿನ ಆದಮೇಲೆ ಬನ್ನಿ ಕಡಿತಾರೆ. ತುಂಬ ಜನ ಸೇರ್ತಾರೆ ವೀಕ್ಷಕರೇ. ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ. ನಮ್ಮ ಅನ್ನಪೂರ್ಣೇಶ್ವರಿ ದೇವಿಯು ತುಂಬ ಮುದ್ದಾಗಿ ಕಾಣ್ತಿರ್ತಾರೆ ಅಲಂಕಾರದಲ್ಲಿ. ಒಂದೊಂದು ಅಲಂಕಾರದಲ್ಲಿ ಒಂದೊಂದು ಥರ ಕಾಣಿಸ್ತಾ ಇರ್ತಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ. ನಮ್ಮ ಏರಿಯಾಕ್ಕೆ ಪಲ್ಲಕ್ಕಿ ಬಂದಾಗ ತುಂಬ ಮಳೆ ಬಂತು. ಎಲ್ಲ ಮಳೆಯಲ್ಲೇ ನೆನ್ಕೊಂಡು ಪಲ್ಲಕ್ಕಿ ಉತ್ಸವವನ್ನು ನೋಡಿದ್ವಿ. ಇನ್ನೊಂದು ವಿಷಯ ಅಂತ ಗೊತ್ತೇನ್ರಿ, ಈ ಮಕ್ಕಳು ಡೊಳ್ಳು ಹೊಡಿತಿದ್ರಲ್ಲ, ಅವ್ರ ಮಧ್ಯೆ ನಮ್ಮ ಗೊಂಬೆ ಬೇರೆ ಹೋಗಿ ಸೇರ್ಕೊಂಡಿದ್ದಾಳೆ.